ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲನ್ನು ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು. ಹಲೋ, ಹೇಗಿದ್ದೀರಾ ಎಲ್ಲರೂ? ಇವತ್ತು ಒಣಖರ್ಜೂರದಿಂದ ಜಾಮೂನ್ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಡ್ರೈ ಫ್ರೂಟಿಂದ, ಡ್ರೈ ಡೇಟ್ಸಿಂದ ಮಾಡೋದು ಹೇಗೆ ಅಂತ. ಸೊ ಇದಕ್ಕೆ ನಾನು ಗೋಧಿ ಹಿಟ್ಟನ್ನು ಬಳಸ್ತಾ ಇದ್ದೀನಿ. ನಿಮಗೆ ಗೋಧಿ ಹಿಟ್ಟು ಫ್ಲೇವರ್ ಬೇಡ ಅಂದರೆ ನೀವು ಹಾಲು ಪೌಡ್ರನ್ನೇ ಜಾಸ್ತಿ ಹಾಕ್ಕೊಳ್ಬೋದು, ಇಲ್ಲಾಂದರೆ ಮೈದಾ ಹಿಟ್ಟು ಹಾಕ್ಕೊಂಡು ಮೈದಾ ಹಾಕ್ಕೊಂಡು ನೀವು ಸಹ ಮಾಡ್ಬೋದು. ಇಲ್ಲಾಂದರೆ ನಿಮ್ಗೆ ಅದು ಮೈದಾ ಹಿಟ್ಟು ಫ್ಲೇವರು ಕೂಡ ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ನೀವು ಬ್ರೆಡ್ ಪೌಡ್ರನ್ನು ಬ್ರೆಡ್ಡನ್ನು ಪೌಡ್ರ್ ಮಾಡಿ ಕೂಡ ಹಾಕಿ ಮಾಡ್ಬೋದು. ಇದಕ್ಕೆ ನಾನು ಬಳಸ್ತಾ ಇರೋವಂಥ ಐಟಮ್ಮು ಕೋವಾ ತೊಗೊಂಡಿದ್ದೀನಿ ಹಂಡ್ರೆಡ್ ಗ್ರಾಮು, ಎರಡು milk packet milk powder packet ತೊಗೊಂಡಿದ್ದೀನಿ, ಮತ್ತು ಬೇಕಿಂಗ್ ಪೌಡ್ರನ್ನು ತೊಗೊಂಡಿದ್ದೀನಿ, ಮತ್ತು ಒಂದು ಪಿಂಚ್ ಆಫ್ ಸೋಡಾ. ಇದನ್ನು ಇಷ್ಟನ್ನು ಹಾಕ್ಕೊಂಡು ಈಗ ಡ್ರೈ ಈಗ ಡ್ರೈ ಡೇಟ್ಸ್ ಇದೆಯಲ್ಲ, ಒಣ ಖರ್ಜೂರ, ಅದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಬೇಕು. ಓವರ್ ನೈಟ್ ನೆನೆಸಿಕ್ಕಿ ಅದನ್ನು ಓವರ್ ನೈಟ್ ನೆನೆಸಿಕ್ಕಿ ಅದನ್ನು ರುಬ್ಕೊಳ್ಬೇಕಾಗುತ್ತೆ. ನೀವು ಹಾಗೆ ರುಬ್ಕೊಳ್ಳೋದು ಬೇಡ. ಎಲ್ಲ ಹಾಕ್ಕೊಂಡು ಈ ರೀತಿ ಜಾಮೂನ್ಗೆ ಹೇಗೆ ಕಲಿಸ್ತೀವಿ ಅದಕ್ಕಿಂತ ಸ್ವಲ್ಪ ತಿಕ್ನೆಸ್ಸಾಗಿ ಕಲಿಸ್ಕೊಳ್ಳಿ. ಸೊ ಇವಾಗ ಕಲಿಸ್ಕೊಂಡಾಗಿದೆ. ಅದನ್ನು ಒಂದು ಹತ್ತು ನಿಮಿಷ ಬಿಟ್ಬಿಟ್ಟು ಇವಾಗ ಸಕ್ಕರೆ ಪಾಕ ಮಾಡ್ಕೊಳ್ಳೋಣ. ನಾನು ಸಕ್ಕರೆ ಕಾಲು ಕೆ ಜಿ ಸಕ್ಕರೆ ತೊಗೊಂಡಿದ್ದೀನಿ. ಕಾಲು ಕೆ ಜಿ ಸ್ವಲ್ಪ ಸ್ವೀಟ್ ಕಡಿಮೆ ಆಯಿತು. ಸೊ ಇನ್ನೊಂಚೂರು ನಿಮಗೆ ಸಕ್ಕರೆ ಬೇಕಾದರೆ ಫೋರ್ ಹಂಡ್ರೆಡ್ ಗ್ರಾಮ್ಸ್ ಅಥವಾ ಫೈವ್ ಹಂಡ್ರೆಡ್ ಗ್ರಾಮ್ಸನ್ನು ನೀವು ಹಾಕ್ಕೊಳ್ಬೋದು. ನಿಮಗೆ ನಿಮಗೆ ಸ್ವೀಟ್ ಹೇಗೆ ಬೇಕೋ ಅಶ್ ಆ ರೀತಿ ಹಾಕ್ಕೊಳ್ಬೋದು ನೀವು. ಸೊ ಸಕ್ಕರೆ ಪಾಕ ಚೆನ್ನಾಗಿ ಕುದಿಬೇಕು. ಪಾಕ ಜಾಸ್ತಿ ಎಲ್ಲ ಬರೋದೆಲ್ಲ ಅವಶ್ಯಕತೆ ಏನು ಬೇಡ. ಲೈಟಾಗಿ ಸಕ್ಕರೆ ಕರಗಿ ಒಂದೇಳೆ ಪಾಕ ಥರ ಬಂದರೆ ಸಾಕು. ಯಾ ನಾನು ತೆಳು ಪಾಕ ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ನಾನು ಗೋಧಿ ಹಿಟ್ಟು ಬಳಸ್ತಾ ಇರೋದ್ರಿಂದ ಸ್ವಲ್ಪ ನೆನಿಬೇಕು, ನೆನೆಯೋದಕ್ಕೆ ಟೈಮ್ ತಗೊಳುತ್ತೆ. ಸೊ ಅದಕ್ಕೋಸ್ಕರ ನಾನು ಈ ಒಂದೆಳೆ ಪಾಕ ತೊಗೊಂಡು ಒಂದು ಕಡೆ ಎಣ್ಣೆ ಕಾಯೋಕ್ಕಿಟ್ಟಿದ್ದೀನಿ. ಎಣ್ಣೆ ಕಾದ ನಂತರ ಚೆನ್ನಾಗಿ ಇನ್ನೊಂದು ಸರಿ ನಾದ್ಕೊಳ್ಬೇಕು. ಹಾಗೆ ಲೈಟಾಗಿ ಸುಮ್ಮನೆ ಆ ರೀತಿ ನಾದ್ಕೊಂಡ್ರೆ ಸಾಕಾಗುತ್ತೆ. ಕೋವಾ ಮತ್ತು ಹಾಲು, ಮಿಲ್ಕ್ ಪೌಡರ್ ಎಲ್ಲದನ್ನು ಸೇರಿಸಿ, ಡ್ರೈ ಫ್ರೂಟ್ಸ್ ಎಲ್ಲ ರುಬ್ಬಿರ್ತೀವಲ್ಲ ಅದೆಲ್ಲ ಸೇರಿಸಿ ನಾವು ಚೆನ್ನಾಗಿ ಕಲಿಸ್ಕೊಂಡು ಇಟ್ಕೊಂಡಿದ್ರೆ, ಸೊ ಈ ಈ ರೀತಿ ನೆನೆಯೋಕೆ ಬಿಟ್ಟು ತಿರ್ಗಾ ನಾವು ಅದನ್ನು ಉಂಡೆ ಕಟ್ಕೊಂಡು ನಾವು ನಿಮಗೆ ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಉಂಡೆನ ನಾವು ಕಟ್ಕೊಳ್ಬೋದು. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಕಟ್ಕೊಳ್ಬೋದು. ಇದು ಸ್ವಲ್ಪ ಗೋಧಿ ಹಿಟ್ಟಲ್ಲಿ ಮಾಡಿರೋದ್ರಿಂದ ತುಂಬ ಉಬ್ಬಲ್ಲ. ಸೊ ಅದರಿಂದ ನಾನು ದಪ್ಪ ದಪ್ಪ ಮಾಡ್ಕೊಂಡಿದ್ದೀನಿ. ಸೊ ಆ ರೀತಿ ಅದು ಕ್ಲಿಪ್ಪಿಂಗ್ ಮಿಸ್ ಆಯಿತು ಹಾಕಿದ್ದು. ಸೊ ನೋಡಿ, ಈ ರೀತಿ ಹಾಕಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲೇ ನೀವು ಫ್ರೈ ಮಾಡಬೇಕು, ಯಾಕಂದರೆ ಹೈ ಫ್ಲೇಮಲ್ಲಿ ಇಟ್ಟರೆ ಒಳಗಡೆ ಬೇಯೋದಿಲ್ಲ, ಮೇಲ್ಗಡೆ ಕಲರ್ ಮಾತ್ರ ಬರುತ್ತೆ. ಸೊ ಅದರಿಂದ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಆವಾಗ ಒಳಗಡೆನೂ ಬೇಯುತ್ತೆ. ಒಳಗಡೆ ಬೆಂದ್ರೇ ಜಾಮೂನು ಚೆನ್ನಾಗಿರೋದು. ಸೊ ನೋಡಿ, ನಾನು ಇಷ್ಟಿಷ್ಟು ಸೈಜಲ್ಲಿ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕಾದರೆ ಚಿಕ್ಕದಾಗಿ ಮಾಡ್ಕೊಳ್ಬೋದು.
ನಾನು ಸ್ವಲ್ಪ ದೊಡ್ಡದಾಗೆ ಮಾಡ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಇದಾಗ್ಬೋದು. ಬೇಕಾದ್ರೆ ನಿಮಗೆ ಇನ್ನೊಂದು ರೌಂಡ್ ಕೂಡ ಹಾಕಿ ತೋರಿಸ್ತೀನಿ ನೋಡಿ. ನಿಮಗೆ ಇಷ್ಟ ಆಗಿಲ್ಲ ಅಂದರೆ ಹಾಗೆ ಹೇಳ್ದಾಗೆ ಬ್ರೆಡ್ಡನ್ನು ಸಹ ನೀವು ಪುಡಿ ಮಾಡಿಕೊಂಡು ಅದರಲ್ಲಿ ಮಾಡ್ಕೊಳ್ಬೋದು, ಹಸಿಟ್ಟು ಯಾವುದು ಯೂಸ್ ಮಾಡದೇ ಇರೋ ರೀತಿ. ಸೊ ನಾನು ಗೋಧಿ ಹಿಟ್ಟನ್ನು ಯೂಸ್ ಮಾಡಿದೆ, ಆ ಫ್ಲೇವರು ಚೆನ್ನಾಗಿರುತ್ತೆ ಅಂತ. ಸೊ ಈ ರೀತಿ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಎತ್ಕೊಳ್ಳಿ. ತುಂಬ ಸೀದಿಸ್ಬೇಡಿ, ಸೀದಿಸಿದ್ರೆ ಚೆನ್ನಾಗಿರೋದಿಲ್ಲ ಜಾಮೂನು. ಯಾವುದೇ ಇದಾಗಲಿ ಪಾಕಕ್ಕೆ ಬಿಸಿ ಬಿಸಿ ಹಾಕಕ್ಕೆ ಹೋಗಬೇಡಿ, ಪಾಕನೂ ಸ್ವಲ್ಪ ತಣ್ಣಗಾಗಬೇಕು. ನಾವು ಮಾಡಿರೋವಂಥ ಜಾಮೂನು ಸ್ವಲ್ಪ ಬಿಸಿ ಇದ್ದರೆ ಪರವಾಗಿಲ್ಲ. ಸೊ ಎರಡರಲ್ಲೊಂದು ತಣ್ಣಗಿರಬೇಕು. ಸೊ ನೋಡಿ, ಇನ್ನೊಂದು ಸತಿ ಹಾಕ್ತಾಯಿದ್ದೀನಿ. ಇಷ್ಟು ಕಾದಿದ್ರೆ ಸಾಕಾಗುತ್ತೆ ಎಣ್ಣೆ, ಯಾಕಂದರೆ ಅದು ಒಳಗಡೆ ಎಲ್ಲ ಬೇಯಬೇಕು ಆದ್ದರಿಂದ. ಸೊ ಎಲ್ಲ ನೀವು ಎಲ್ಲ ಒಂದೇ ಇದರಲ್ಲಿ ಬಿಡಬೇಡಿ, ಒಂದೇ ಸರಿ. ಬಾಣಲಿ ದೊಡ್ಡದಿದ್ದರೆ ನೀವು ಅದರಲ್ಲಿ ಬಿಟ್ಕೊಳ್ಬೋದು, ಬಾಣಲಿ ಚಿಕ್ಕದಿದ್ದರೆ ನಾಲ್ಕು ನಾಲ್ಕೇ ಐದೈದೇ ಹಾಕಿ ಬಿಟ್ಕೊಳ್ಳಿ, ಆವಾಗ ಸ್ವಲ್ಪ ಫ್ರೈ ಆಗುತ್ತೆ. ಸೊ ನೋಡ್ತಾ ಇದ್ದೀರಾ, ಈಗ ಆಗಿದ್ಮೇಲೆ ಇದು ಕೂಡ ಫ್ರೈ ಆಯಿತು. ಇದು ಫ್ರೈ ಆಗಿ ಇವಾಗ ಎತ್ಕೊತೀನಿ ನಾನು. ಸ್ಟವ್ ಆಫ್ ಮಾಡಿಬಿಡಿ. ಸ್ಟವ್ ಆಫ್ ಮಾಡಿದ್ರೆ, ಯಾಕಂದರೆ ಸ್ಟವ್ ಆಫ್ ಮಾಡಿದಾಗಲೂ ಆ ಹೀಟಲ್ಲಿ ಇನ್ನೂ ಬೇಗ ಹಾಕ್ತಾ ಇರುತ್ತೆ, ಅದು ಅದನ್ನು ಬೇಯ್ತಾ ಇರುತ್ತೆ. ಸೊ ಅದರಿಂದ ಎತ್ಕೊಂಡ್ಬಿಡಿ, ಸಾಕಾಗುತ್ತೆ. ಒಳಗಡೆ ಬೆಂದರೆ ಸಾಕು. ಅದು ಸೀಲ್ ಬಿಟ್ಟಿರುತ್ತಲ್ಲ, ಅದರಲ್ಲೇ ಗೊತ್ತಾಗುತ್ತೆ ನಿಮಗೆ ಒಳಗಡೆ ಬೆಂದಿದೆಯಾ ಇಲ್ವಾ ಅಂತ. ನಿಮ್ಗೆ ಅಕಸ್ಮಾತ್ ನೀವು ಟೆಸ್ಟ್ ಮಾಡ್ಕೊಳ್ಬೇಕು ಅಂದರೆ ಒಂದು ಚಾಕುನ ಅಥವಾ ಟೂತ್ ಪಿಕ್ಕು ಹಾಕಿ ನೋಡಿ, ಮೇಲೆ ಸ್ವಲ್ಪ ಕ್ರಿಸ್ಪಿಯಾಗಿ ಇರುತ್ತೆ, ಒಳಗಡೆ ಸ್ವಲ್ಪ ಸಾಫ್ಟಾಗಿರುತ್ತೆ. ಅದಾದಮೇಲೆ ನೀವು ಸ್ವಲ್ಪ ತಣ್ಣಗಾದಮೇಲೆ ಸಕ್ಕರೆ ಪಾಕಕ್ಕೆ ನೀವು ಆ್ಯಡ್ ಮಾಡ್ಬೋದು. ಸಕ್ಕರೆ ಪಾಕಕ್ಕೆ ನಾನು ಸ್ವಲ್ಪ ಒಂದೆರಡು ಏಲಕ್ಕಿ ಹಾಕ್ಕೊಂಡಿದ್ದೀನಿ, ನೀವು ಸಹ ಹಾಕ್ಕೊಳ್ಳಿ. ನಿಮಗೆ ಕೇಸರಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ನೋಡಿ, ಸಕ್ಕರೆ ಪಾಕ ತಣ್ಣಗಿದೆ, ಜಾಮೂನ್ ಬಿಸಿ ಇದೆ. ಸೊ ಅದರಿಂದ ಜಾಮೂನ್ನ ಎಲ್ಲ ಜಾಮೂನು ಅದರೊಳಗೆ ಹಾಕ್ತಾಯಿದ್ದೀನಿ, ನೀವು ಹೊಗೆ ನೋಡ್ತಿರ್ಬೋದು. ಸೊ ಆದಮೇಲೆ ನೀವು ಓವರ್ ನೈಟ್ ನೀವು ನೆನೆಸಿ, ಓವರ್ ನೈಟ್ ನೀವು ನೆನೆಸಿದ್ರೆ ಜಾಮೂನ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ನೆಕ್ಸ್ಟ್ ಇನ್ನೊಂದು ರೆಸಿಪಿ ಕೂಡ ನಾನು ಶೇರ್ ಮಾಡ್ತೀನಿ, ನನಗೆ ಬೇಕಾಗಿರುವಂಥದ್ದು, ನನಗೆ ಯಾವ್ದು ಮಾಡೋಕ್ಕಾಗತ್ತೆ ಆ ರೆಸಿಪಿ ನಾನು ಶೇರ್ ಮಾಡ್ತೀನಿ. ಸೊ ಇದು ಯಾವುದೇ ಕುಕ್ಕಿಂಗ್ ಚಾನಲ್ಲು ಅಲ್ಲ, ಇದು ವ್ಲಾಗ್ಸ್ ಚಾನಲ್. ಸೊ ಆದರೂ ನನಗೆ ಗೊತ್ತಿರುವಂಥ ರೆಸಿಪಿ ನಾನು ಶೇರ್ ಮಾಡಬೇಕಾಗಿತ್ತು. ಸೊ ಅದಕ್ಕೆ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತೀನಿ. ಸೊ ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಿದೆಯಲ್ಲ. ಇದೇ ಥರ ನೀವು ಸಹ ಮನೆಯಲ್ಲಿ ಮಾಡಿ ತಿನ್ನಿ.